ಈ Micro Finance ಶೂಲ ಕರ್ನಾಟಕದ ಎಲ್ಲ ಬಡವರ ಎದೆಯನ್ನು ಸೀಳ್ತಾ ಇದೆ ಎಲ್ಲ ಕಡೆ. ಅದರಲ್ಲಿ ದಲಿತರು ಅನ್ನೋದು ಎಕ್ಸೆಪ್ಷನ್ ಇಲ್ಲ, ರೈಟು ಇಲ್ಲ, ಲೆಫ್ಟು ಇಲ್ಲ, ಬೋ ಬೋವಿ ಜನಾಂಗದವರು ಇಲ್ಲ, ಯಾರೂ ಇಲ್ಲ. ಇಲ್ಲಿ ನಾನು ಬಂದಿರೋದು ಅವರು ದಲಿತರ ಕುಟುಂಬ. ನಾನು ಅಲ್ಲಿ ಹೋಗಿ ಮೀಟಿಂಗ್ ಮಾಡಿದೆ, ಎಲ್ಲ ಅಲ್ಲಿರೋರೆಲ್ಲರೂ ಕೂಡ ಅಲ್ಲಿ ನಲ್ವತ್ತು ಜನ ಬಂದಿದ್ದರು, ನಲ್ವತ್ತು ಜನನೂ ದಲಿತರು. Siddaramaiah ನವರು ಜನವರಿಯಿಂದ ಜನವರಿಯಿಂದ ಶುರು ಮಾಡಿದ್ದು. Siddaramaiah ನವರು ಜನವರಿಯಿಂದ ಏನು ಶುರು ಮಾಡಿದ್ರು? ನಾವು ಸುಗ್ರೀವಾಜ್ಞೆ ತತ್ತೀರಿ, ಯಾರು ಭಯ ಬೀಳಬೇಡಿ. ಜನವರಿ, ಈಗ ನಾವು ಯಾವುದ್ರಲ್ಲಿದ್ದೀರಿ? ಫೆಬ್ರವರಿ. Siddaramaiah ನವ್ರದ್ದು ಸ್ಟೇಟ್ಮೆಂಟ್ಗಳು ನೋಡಪ್ಪ, ಇಲ್ಲೇ ಇದೆ, ನೀವು ಕೇಳ್ತೀರಾ ಅಂತ ನಾನು ತಂದಿದ್ದೆ. ಜನವರಿ ಅವ್ರ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಹ್ಞೂ ಸಾಲಕ್ಕೆ ಹೆದರಬೇಡಿ. ಯಾರು? Siddaramaiah ನವರು. ಸಾಲಕ್ಕೆ ಹೆದರಬೇಡಿ. ಯಾಕೆ ಊರು ಬಿಟ್ಟವ್ರು? ಇಲ್ಲಿ ಈ ಊರಲ್ಲೂ ಆರು ಜನ ಊರು ಬಿಟ್ಟಿದ್ದಾರೆ. ಆರು ಜನ ದಲಿತರು ಊರು ಬಿಟ್ಟು ಹೋಗಿದ್ದಾರೆ ಈ ಊರಲ್ಲಿ ಒಂದರಲ್ಲಿ. ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ? ಒಂದು ಲಕ್ಷ ಜನ ಓಡೋಗಿರ್ಬೋದು. ಈ ಒಂದು ಊರಲ್ಲೇ ಆರು ಜನ ಹೋಗಿದ್ದಾರೆ ಅಂದರೆ ನೀವು ಸಾಲಕ್ಕೆ ಹೆದರಬೇಡಿ ಅಂತೇಳಿ ಬರೀ ಹೇಳಿಕೆಯನ್ನು ಕೊಟ್ಕೊಂಡಿದ್ರೆ ಇವತ್ತು ಇಷ್ಟೊಂದು ಆತ್ಮಹತ್ಯೆ ಆಗ್ತಾ ಇದೆಯಲ್ಲ. ನಾನಿವತ್ತು ಸುಗ್ರೀವಾಜ್ಞೆ ತರ್ತೀನಿ ಅಂತ ಹೇಳಿದ್ರು. ತಂದ್ರ ಸುಗ್ರೀವಾಜ್ಞೆ? ಸಾಲಕ್ಕೆ ಹೆದರಬೇಡಿ, ನಾಳೆನೇ ಸುಗ್ರೀವಾಜ್ಞೆ. ಅವ್ರ ಸ್ಟೇಟ್ಮೆಂಟು, ನಾಳೆನೇ ಸುಗ್ರೀವಾಜ್ಞೆ. ಜನವರಿಯಿಂದ ಹೇಳ್ತಾನೆ ಇದ್ದಾರೆ. ಬಂತ ಸುಗ್ರೀವಾಜ್ಞೆ? ಬರಲೇ ಇಲ್ಲ. ಸಾವು ನಿಲ್ತಾ? ನಿಲ್ಲೇ ಇಲ್ಲ. ಇಲ್ಲಿ ನಾನು ತಾಯಿ ಆತ್ಮಹತ್ಯೆ ಆದಮೇಲೆ ಮಗನೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಹೊನ್ನಾಪುರ ಕೆರೆಯಲ್ಲಿ ಅವನ ಮಗನೂ ಕೂಡ ತೀರ್ಕೊಂಡೋಗಿದ್ದಾರೆ. ರಂಜಿತ್ ಅಂತ, ತಾಯಿ ಪ್ರೇಮ ಅಂತ. ಪ್ರೇಮ ಅಂಗನವಾಡಿ ಕಾರ್ಯಕರ್ತ ಅಂಗನವಾಡಿ ಕಾರ್ಯಕರ್ತೆ,
ಫುಡ್ ಫುಡ್ ಪ್ಯಾಕ್ ಮಾಡೋದು.
ಫುಡ್ ಪ್ಯಾಕ್ ಮಾಡೋದು. ಅವರ ತ ಗಂಡನಿಗೆ ಕಾಯಿಲೆ, ಆಸ್ಮಾ, ಎಲ್ಲೂ ಕೆಲಸಕ್ಕೆ ಹೋಗ್ತಾ ಇಲ್ಲ. ಮಗಳಿಗೆ ಗಂಡ ಬಿಟ್ಬಿಟ್ಟು ಎರಡು ಹೆಣ್ಣು ಮಕ್ಕಳು ಅವ್ರಿಗೆ. ಆಯಮ್ಮನು ಕೂಡ ಮನೆಯಲ್ಲಿ ಇಲ್ಲೇ ಬಂದು ಈ ಸಣ್ಣ ಮನೆಯಲ್ಲಿ ಆಮಮ್ಮನು ವಾಸದ. ಇನ್ನೊಂದು ಹೆಣ್ಮಗಳನ್ನು ಕೂಡ ಇಲ್ಲೇ ಇದ್ದಾರೆ. ಆಯಮ್ಮನಿಗೂ ಎರಡು ಹೆಣ್ಮಕ್ಳು. ಈ ಹುಡುಗನಿಗೆ ಕಾಲು ಗ್ಯಾಂಗ್ರೀನ್ ಆಗಿದೆ. ಗ್ಯಾಂಗ್ರೀನ್ ಇದ್ರೂ ಕೂಡ ಮನೆ ಸಂಸಾರ ಅಂತ ತೂಗಿಸ್ಬೇಕು ಅಂತ ಅವನು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಪೇಂಟರ್ ಪೇಂಟರ್ ಕೆಲಸ ಹೋಗ್ತಾ ಇದ್ದಾನೆ. ಈಗ ಪೇಂಟ್ ಕೆಲಸ ಮಾಡ್ತಾ ಇದ್ದವರು ಸತ್ತೋಗಿದ್ದಾರೆ, ಆತ್ಮಹತ್ಯೆ ಮಾಡಿ. ಅಂಗನವಾಡಿ ಕೆಲಸ ಮಾಡ್ತಾ ಇದ್ದವರು ಸತ್ತೋಗಿದ್ದಾರೆ. ಇವ್ರ ಗತಿ ಏನಾಗಬೇಕೀಗ? ಈ ಮನೆಯಲ್ಲಿರೋರು ಎಲ್ಲರೂ ಕೇಳಿದ್ರು, ಅದೇನೋ ಔಷಧಿ ಆಸ್ಮಾ ಅದು ಸ್ಪ್ರೇ ಮಾಡ್ಕೊಂಡಿಲ್ಲ ಅಂದರೆ, ಎರಡೆರಡು ಗಂಟೆಗೆ ಒಂದ್ಸರಿ ಸ್ಪ್ರೇ ಮಾಡ್ಕೊಂಡಿಲ್ಲ ಅಂದರೆ ಉಸಿರಾಡೋಕ್ಕೆ ಆಗಲ್ಲಂತೆ ಅವ್ರು. ಇಡೀ ಕುಟುಂಬಕ್ಕೆ ಆಸ್ಮಾ ಆಗಿದೆ. ಇವರು ದಿಕ್ಕ್ಯಾರು? Siddaramaiah ನವ್ರಿಗೆ ಕಣ್ಣು ಕಿವಿ ಏನಾನ ಇದೆಯಾ? ಕಣ್ಣು ಕಿವಿ ಏನಾನ ಇದೆಯಾ ನಿಮಗೆ? ಬಡವರ ಪರ ಬಡವರ ಪರ ಬಡವರ ಪರವ ಅಂತ ಹೇಳ್ತೀರಲ್ಲ, ಇವ್ರೇನು ಬಡವರಲ್ಲ, ದಲಿತರಲ್ಲ? ಎಲ್ಲಿ ನ್ಯಾಯ ಕೊಟ್ಟಿದ್ದೀರಾ? ಇವ್ರ ಕಣ್ಣೀರು ಯಾರು ಒರೆಸ್ತೀರಾ? ಒಬ್ಬ ಮಂತ್ರಿ, ಅವ್ರ ಆ ಎಮ್ಮ ಹೇಳಿದ್ರು, ಒಬ್ಬ ಎಮ್ ಎಲ್ ಎನೂ ಬಂದಿಲ್ಲ, ಒಬ್ಬ ಮಂತ್ರಿನೂ ಬಂದಿಲ್ಲ, ಮುಖ್ಯಮಂತ್ರಿ ಅಂತೂ ಈ ಕಡೆ ನುಸುಳ್ಳೇ ಇಲ್ಲ ಅಂತ.
ಸ್ಥಳೀಯ M L A ಸ್ಥಳೀಯ M L A.
ಆ ಹಾಂ ಅಲ್ಲಿ ಯಾವುದೋ ಉತ್ತರ ಪ್ರದೇಶದಲ್ಲಿ ಕಾಲು ತುಳಿತ ಆಗಿ ಯಾವುದು ಕುಂಭಮೇಳ, ಹಾಂ ಮೂವತ್ತು ಜನ ಸತ್ತಿದ್ದಕ್ಕೆ ಏನು ಖರ್ಗೆ ಬಾಯ್ ಬಾಯ್ ಬಡ್ಕೊಂಡಿದ್ದು, ಏನೋ ನೀವು ಕುಂಭಮೇಳದಲ್ಲಿ ಮುಳುಗ್ಬಿಟ್ರೆ ಹೋಗಿ ನಿಮಗೆ ಅನ್ನ ಬತ್ತೈತಾ ಅಂತಂದರು. ನಾನು ಅವ್ರನ್ನೂ ಕೇಳಕ್ಕೆ ಇಷ್ಟಪಡ್ತೀನಿ, ಯಾರು ಖರ್ಗೆ ಅವ್ರನ್ನ, ನಿಮ್ಮ ಜನಾಂಗದವರೇ ಇಲ್ಲಿ, ಇವ್ರಿಗೆ ಪ್ರಾಣ ಭಿಕ್ಷೆ ಕೊಡಿ, ಇವ್ರಿಗೆ ಇವ್ರಿಗೆಲ್ಲ ಪ್ರಾಣ ಭಿಕ್ಷೆ ಕೇಳ್ತಾ ಇದ್ದಾರೆ, ನಮಗೆ ಪ್ರಾಣ ಕೊಡಿ ಭಿಕ್ಷೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ನೀವು ಪಾರ್ಲಿಮೆಂಟಲ್ಲಿ ಇದ್ರ ಬಗ್ಗೆ ಮಾತಾಡಿಲ್ಲ, Micro Finance ಬಗ್ಗೆ? ಅಲ್ಲಿ ಮೂವತ್ತು ಜನ ಸತ್ತಿರೋದಕ್ಕೆ ಮಾತಾಡಿದ್ರಿ, ಇಲ್ಲಿ ಮೂವತ್ತು ದಾಟಿ ಮೂವತ್ತೈದಕ್ಕೆ ಹೋಗ್ಬಿಟ್ಟಿದೆ, ಮೂವತ್ತು ದಾಟಿ ಮೂವತ್ತೈದಕ್ಕೆ ಹೋಗಿದೆ. ಇದ್ರ ಪ್ರಶ್ನೆನ ಯಾಕೆ ಮಾಡ್ತಾ ಇಲ್ಲ ನೀವು ಪಾರ್ಲಿಮೆಂಟಲ್ಲಿ? ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ ಇಲ್ಲಿ? ಸತ್ತಿರೋರು ಆಲ್ಮೋಸ್ಟ್ ಅಲ್ಲೆಲ್ಲ ದಲಿತರೇ, ಇವ್ರಿಗೆ ನ್ಯಾಯ ಕೊಡೋದು ಎಲ್ಲಿ?